ಎಲ್ರಿಗೂ ನಮಸ್ಕಾರ. Chowkidar ನನ್ನ 6ನೇ ಸಿನಿಮಾ. ಸುಮಾರಾಗಿ ಒಂದು ಸಣ್ಣ ಊರಿಂದ, ಮಂಡ್ಯ ಅನ್ನೋ ಒಂದು, ಮಂಡ್ಯ ಹತ್ರ ಒಂದು ಸಣ್ಣ ಹಳ್ಳಿ ಉಮ್ಡಳ್ಳಿ ಅಂತ, ಆ ಊರಿಂದ ಸುಮ್ಮನೆ ಏನೋ ಸಿನಿಮಾ ಸುಮಾರು ಒಂದು 10 ಇಯರ್ಸಿಂದ, ಅದಕ್ಕೆ ಮುಂಚೆಯಿಂದನೂ ಹುಚ್ಚತ್ತಿಸ್ಕೊಂಡು ಬಂದು ನಾನು ಇಲ್ಲಿ ತನಕ ಬರ್ತೀನಿ ಅಂತ ನನಗೆ ಇದಿಲ್ಲ, 6ನೇ ಸಿನಿಮಾ ತನಕ ಬರ್ತೀನಿ ಅಂತ ಗೊತ್ತಿಲ್ಲ. ಸಿನಿಮಾ ಸರಸ್ವತಿ ಕರ್ಕೊಂಡು ಹೋಗ್ತಿದೆ. ಮೊದಲನೇ ಸಿನಿಮಾ ಆನೆ ಪಟಾಕಿ, ರಥಾವರ, ತಾರಕಾಸುರ. ಅದಾದಮೇಲೆ ನಾನು ಒಂದು ಹಿಂದಿ ಸಿನಿಮಾ ಮಾಡಿದೆ. ಅಲ್ಲ, ತುಂಬ ಜನ ಕೇಳ್ತಾ ಇರ್ತಾರೆ, ಎಲ್ಲಿ 2 ವರ್ಷ ಆಗೋಯ್ತು, 3 ವರ್ಷ ಆಗೋಯ್ತು ಅಂತ. ಹಿಂದಿ ಸಿನಿಮಾ ಅನ್ನೋದು ಒಂಥರ ದೊಡ್ಡ ಸಮುದ್ರ ಇದ್ದಂಗೆ, ಆ ಒಳಗಡೆ ಹೋಗೋಕ್ಕಷ್ಟೇ ದಾರಿ ಇರುತ್ತೆ, ತಿರ್ಗಾ ಆಚೆ ಯಾವಾಗ ಬರ್ತೀವಿ ಅಂತ ನಮ್ಮ ಕೈಲಿರಲ್ಲ. ಅದೇ ಒಂದು 3 ವರ್ಷ ತಿಂತು. ಅದೀಗ ಪೋಸ್ಟ್ ಪ್ರೊಡಕ್ಷನ್ ಸ್ಟೇಜಲ್ಲಿದೆ. ಅದಾದಮೇಲೆ 5ನೇ ಸಿನಿಮಾ ಇಂಡಿವಿಜುವಲ್ ಟೆಕ್ನಿಷಿಯನ್ ಆಗಿ ನಾನು ಕತೆ ಕೊಟ್ಟಿದ್ದೀನಿ ಅಷ್ಟೇ. ಕರಾವಳಿ ನನ್ನ ಸ್ನೇಹಿತರಾದಂಥ ನನ್ನ ಕೊಲೀಗ ಅಂತ ಗುರುದತ್ ಗಾಣಿಗ ಡೈರೆಕ್ಟ್ ಮಾಡ್ತಿದ್ದಾರೆ. ಅದು 5ನೇ ಸಿನಿಮಾ. ಇದು Chowkidar 6ನೇ ಸಿನಿಮಾ. ಮಲ್ಟಿ ಲ್ಯಾಂಗ್ವೇಜಲ್ಲಿ ಇದಾಗ್ತಿದೆ, ಶೂಟ್ ಆಗ್ತಿದೆ. ಇದ್ರ ನಿರ್ಮಾಪಕರು ಕಲ್ಲಳ್ಳಿ ಚಂದ್ರಶೇಖರ್ ಅಂತ, ಅದೇ ಚಂದ್ರಶೇಖರ್ ಸ್ಕ್ವೇರ್ ಅನ್ಬೋದು ಇದು ಅವರು ಸಾರು. ನಾನು ರಥಾವರ ಓದಬೇಕಾದ್ರೆ B.Ed ಮಾಡ್ತಿದ್ದೆ, ಸುಶ್ರುತಿ ಅಂತ ಕಾಲೇಜು. ಆ ಕಾಲೇಜಲ್ಲಿ ಸಾರ್ ಪ್ರೊಫೆಸರು, ನನ್ನ ಗುರು ಆ್ಯಕ್ಚುಲಿ ಅವರು, ನನಗೆ ಟೀಚರ್ ಇದರಲ್ಲಿ. ನಾನು ಇನ್ನೂ ಶೂಟಿಂಗ್ ನಡೀತಾ ಇತ್ತು, ಅದು ನಡಿಬೇಕಾದ್ರೆ ನಾನು ರಥಾವರ ಶೂಟಿಂಗ್ ನಡೀತಾ ಇತ್ತು ನಾನು B.Ed ಓದುವಾಗ. ಆ ಪಿಕ್ಚರ್ ಆದಮೇಲೆ ಆ ಪಿಕ್ಚರು ಹೊರಗಡೆ ಬಂತು. ಹೊರಗಡೆ ಬಂದಮೇಲೆ ದೊಡ್ಡ ಬ್ಲಾಕ್ ಬಸ್ಟರ್ ಇಟ್ಟು ಅದನ್ನು ನೋಡಿದ್ಮೇಲೆ ಇವರು ನನಗೆ ಯಾವಾಗಲೂ ಸಿಕ್ತಾಗೆಲ್ಲ ಕೇಳೋರು, ಚಂದ್ರು ಏನಪ್ಪ ನನಗೊಂದು ಪಿಕ್ಚರ್ ಮಾಡ್ತೀಯ ಅಂತ. ಅದು ಹೆಂಗಾಗತ್ತೆ ಅಂದರೆ, ಕೆಲವರು ಸುಮ್ಮನೆ ತಮಾಷೆ ಕೇಳ್ತಾರೆ ಸಿಕ್ತಾಗೆಲ್ಲ, ನನಗೊಂದು ಪಿಕ್ಚರ್ ಮಾಡ್ತೀಯ ಅಂತಾರೆ. ಆಮೇಲೆ ಈ ಆರ್ಟಿಸ್ಟ್ಗಳು ಕೆಲವ್ರು ಹೆಂಗೆ ಅಂದರೆ, ನನಗೊಂದು ಕ್ಯಾರೆಕ್ಟರ್ ಹಾಕು ಅಂತಾರೆ. ಕ್ಯಾರೆಕ್ಟರ್ ಹಾಕು ಅಂದರೆ ಅದು ಬೇರೆದು ಇನ್ನೊಂದು ಏನೋ ಕೇಳ್ತಾರೆ ಅವರು, ಕ್ಯಾರೆಕ್ಟರ್ ಹಾಕು ಅಂತ ಹೇಳಿದ್ಮೇಲೆ ಅದು ಹೇಳಕ್ಕೆ ಹಂಗೆ ಕೇಳ್ತಾರೆ, ತಮಾಷೆ ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೆ ಸಾರು. 1 ವರ್ಷ ಆಯಿತು, 2 ವರ್ಷ ಆಯಿತು, ಈಗ 7ನೇ ವರ್ಷ ಅವ್ರಿಗೆ ನನಗೆ ಪರಿಚಯ ಆಗಿ ಅವ್ರು ನನ್ನ ಅಬ್ಸರ್ವ್ ಮಾಡ್ತಿದ್ರು, ನೀನು ಏನು ಮಾಡ್ತಾರೆ ಏನು ಅಂತ ಅಂತ. ಆಮೇಲೆ ಮೊನ್ನೆ ನಾನು ರೆಡ್ ಕಲರ್ ಮಾಡಬೇಕಾದ್ರೆ ಅದು ಒಂಚೂರು ಲಾಗ್ ಸಂಬಂಧಪಟ್ಟಂಥ ಸಿನಿಮಾ, ಕಾನೂನು ಸಂಬಂಧಪಟ್ಟದ್ದು. ನಾನು ಅದನ್ನು ಸುಮ್ಮನೆ ಏನೋ ತೆಗಿಬಾರ್ದು, ಯಾಕಂದರೆ ಸಿನಿಮಾಗಳಲ್ಲಿ ಕೋರ್ಟ್ಗಳನ್ನೆಲ್ಲ ತುಂಬ ಏನಂತಂದರೆ ಇಮ್ಯಾಜಿನರಿಯಾಗಿ ಬಾಲಿಸುವಾಗಿ ಯಾರಾದರೂ ಲಾಯರು ಜಡ್ಜ ನೋಡಿದ್ರೆ ಮುಖಕ್ಕೆ ಉಗಿಯೋ ಥರ ತೆಗಿತಾರಲ್ಲ, ನಾನು ಹಂಗೆ ತೆಗಿಬಾರ್ದು ಅಂತ ನಾನೇನು ಮಾಡಿದೆ, ಸಾರ್ನ ಕೇಳಿದೆ, ಸರ್ ನಾನು LLB ಓದ್ತೀನಿ ಸರ್ ಅಂದೆ.
ಹೀಗೆ ಹುಚ್ಚಿಡ್ದಾಯ್ತಾ ಅಂತಂದ್ರೆ, ಇಲ್ಲ ಸರ್ ಓದ್ತೀನಿ ಅಂದೆ. ನಾವು ಕರ್ಕೊಂಡೋಗಿ ಒಂದು ಕಾಲೇಜಲ್ಲಿ, ಅರುಣೋದಯ ಕಾಲೇಜನ್ನ ಕಾಲೇಜಲ್ಲಿ ಅಡ್ಮಿಷನ್ ಕೊಡಿಸಿದ್ರು ಆ ಪಿಕ್ಚರ್ಗೋಸ್ಕರ. ಸರಿ, ಅದೀಗ ಕಂಪ್ಲೀಟ್ ಮಾಡಿ ನಾನೀಗ ಪ್ರಾಕ್ಟೀಸ್ ಕೂಡ ಮಾಡ್ತಾಯಿದ್ದೀನಿ, ಅದು ಇವ್ರಿಗೆ ಕ್ರೆಡಿಟು. ಅದಾದಮೇಲೆ ಈ ಒಂದು ಪಿಕ್ಚರ್ ಮಾಡುವಂಥ ತಮಾಷೆಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡೆ. ಮೊನ್ನೆ ರೀಸೆಂಟ್ಲಿ ಒಂದು 8 ತಿಂಗಳು ಹಿಂದೆಗಡೆ, ಏ ಏನಪ್ಪ ಮಾಡ್ತೀಯಾ ಇಲ್ವಾ, ನಂಗೆ ಬೇರೆ ಡೈರೆಕ್ಟರ್ ಪರಿಚಯ ಇದ್ದಾರೆ ಮಾಡ್ತೀನಿ ಅಂತಂದರು. ಇಲ್ಲ ಸರ್ ಮಾಡ್ತೀನಿ ಅಂತಂದೆ. ಸರಿ, ಹಂಗೆ ಸ್ಟಾರ್ಟ್ ಆಯಿತು. ಸರಿ, ಮಾನ ಅವ್ರ ಆಫೀಸ್ ಕರೆದ್ರು, ಹೋದೆ ಕಾಲೇಜಲ್ಲಿ. ಹೋದರೆ ಒಂದು 3 ಕತೆ ಹೇಳಿದೆ ಅವ್ರಿಗೆ. ಅವರು ನನಗೆ ಅವರು ತುಂಬ ಇಷ್ಟ ಆದ್ದು ಅಂದರೆ, ನಮ್ಮ ಥರನೇ ಅವರು ಬರೀ ಕಾಲಲ್ಲಿ ಬೆಂಗಳೂರಿಗೆ ಬಂದವರು. ಇವತ್ತು ಅವರೊಂದೆರಡು ಕಾಲೇಜ್ ಓನರು. ಜೊತೆಗೆ ಅವರ ಆ ಎಫರ್ಟ್ ಇದೆಯಲ್ಲ, ಒಂದು ಗುರಿ ಹಿಡಿದು ಹಿಂದೆಗಡೆ ಓಡೋದಿದೆಯಲ್ಲ, ಯಾವುದೇ ಡೈವರ್ಟ್ ಆಗ್ದೇನೆ, ಲೆಫ್ಟ್ ರೈಟ್ ಡೈವರ್ಟ್ ಆಗದೆ ಅದಕ್ಕೆ ಓಡೋದಿದೆಯಲ್ಲ, ಅದನ್ನು ನಾನು ಅವ್ರ ಹತ್ರ ಕಲ್ತದ್ದು. ಅವರು ಆಮೇಲೆ ಸಿನಿಮಾ ವಿಚಾರಕ್ಕೆ ಏನಂತಂದರೆ, ಅವ್ರಿಗೆ ಸಿನಿಮಾ ಗೊತ್ತಿಲ್ಲದೆ ಇರ್ಬೋದು, ಅವ್ರಿಗೆ ಸಿನಿಮಾ ಏನು ಒಳವರೆಗೂ ಅಂತ ಗೊತ್ತಿಲ್ಲದೆ ಇರ್ಬೋದು. ಅವರು ಒಬ್ಬ ಎಕ್ಸಾಕ್ಟ್ ಕಾಮನ್ ಆಡಿಯನ್. ಅವರು ಕಾಮನ್ ಆಡಿಯನ್ಗೆ ಏನು ಅನಿಸುತ್ತೆ ಆ ಎಮೋಷನ್ನ ಕರೆಕ್ಟಾಗಿ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಏನು ಏ ಇಲ್ಲಿ ಸುಮ್ಮನೆ ಚಪ್ಪಾಳೆ ತಟ್ಟೋದು ಆ ಥರದ್ದೆಲ್ಲ ಚೆನ್ನಾಗಿಲ್ಲ ಅಂತಂದರೆ ಮುಖದ ಮೇಲೆ ಹೊಡೆದಂಗೆ ಹೇಳ್ತಾರೆ. ಆ ಕ್ಯಾರೆಕ್ಟರ್ ನನಗೆ ಅವ್ರು ತುಂಬ ಇಷ್ಟ. ಯಾಕಂದರೆ ನಮ್ಮ ಸುತ್ತ ನಾವು ಚಪ್ಪಾಳೆ ಹೊಡೆಯೋರು, ನಾವು ಸರಿ ಇಲ್ಲದೆ ಇದ್ದಾಗಲೂ ನಮ್ಮನ್ನ ಓ ಅಂತ ನಮ್ಮ ಸಕ್ಸಸ್ನ ಇನ್ನೊಂದು ನಮ್ಮ ಶಕ್ತಿನೋ ಹಣದ ಪವರ್ನ ನೋಡಿ ನಮ್ಮನ್ನ ಅಪ್ರಿಸಿಯೇಟ್ ಮಾಡೋರು ನಾವು ಸುತ್ತ ಇಟ್ಕೊಬಾರ್ದು. ನಮ್ಮ ತಪ್ಪನ್ನು ನಮ್ಮ ಮುಖಕ್ಕೆ ಹೊಡೆದಂಗೆ ಹೇಳೋರ್ನ ಇಟ್ಕೋಬೇಕು. ಅಂಥವ್ರ ಜೊತೆ ಹೋದರೆ ನಾವು ಉದ್ಧಾರ ಆಯ್ತೀವಿ ಅನ್ನೋ ಒಂದು ಇದರಲ್ಲಿ ಈ ಸಿನಿಮಾ ಸ್ಟಾರ್ಟ್ ಆಯಿತು. ಹಾಗೆ Pruthvi Ambaar ಸಾರು ಅವರ ಒಪಿಡಿಯನ್ಸ್ ನಾನು ಆ್ಯಕ್ಚುಲಿ ಆ ಒಬ್ಬ ಆರ್ಟಿಸ್ಟ್ ಜೊತೆಲಿ ಪಳಗಿದ ಮೇಲೆ ಗೊತ್ತಾಗುತ್ತೆ ಅವರ ಇದೇನಂತ. ನಾನು ಹಿಂದೆ ದಿವಸ ಫೋನ್ ಮಾಡಿದೆ, ಸರ್ ಎಲ್ಲಿಗೆ ಬರಬೇಕು ಹೇಳಿ ಸರ್ ಅಂತಂದರು. ತಪ್ಪಂತ ಬೆಳಿಗ್ಗೆ ಬಂದರು, ಬೆಳಿಗ್ಗೆ ಕಾಲೇಜಿಗೆ ಬಂದರು, ಅಲ್ಲಿ ಆಫೀಸ್ಗೆ ಕತೆ ಹೇಳಿದೆ. ಸಂಜೆಗೆ ಅಡ್ವಾನ್ಸ್ ಆಗೋಯ್ತು. ಯಾಕೆಂದರೆ ಒಂದ್ಸಲ ನಾವು ಯಾರೋ ಒಬ್ಬ ವ್ಯಕ್ತಿನ ನಮ್ಮ ಎದುರುಗಡೆ ನೋಡಿದ್ರೆ ನಮಗೆ ಒಂದು ಅರ್ಧ ಗಂಟೆ ಅವ್ರ ಜೊತೆ ಪಳಗಿದ್ರೆ ಗೊತ್ತಾಗುತ್ತೆ. ಅಂದರೆ ಅವರ ಇದೇನು ಡೆಪ್ತ್ ಏನು, ಮತ್ತು ಅವರು ಒಬ್ಬ ಏನು ಯಪ್ಪ ಇದ್ರೇನು, ಅವ್ರ ತೂಕ ಏನು ಅಂತ ಗೊತ್ತಾಗುತ್ತೆ. ನನಗೆ ಅವ್ರು ಭಾರಿ ಇಷ್ಟ ಆದರು. ಅವ್ರನ್ನ ಕತೆ ನರೇಟ್ ಮಾಡುವಾಗಲೇ ಅವರ ಒಬಿಡಿಯನ್ಸಿ ಮತ್ತು ಆ ಅವ್ರ ಕತೆ ನಾನು ಹೇಳಾದ್ಮೇಲೆ ಅವ್ರು ಅಲ್ಲೇ ಪ್ರಿಪೇರ್ ಆಗಿ ಸ್ಟಾರ್ಟ್ ಆಗಿಬಿಟ್ರು. ಸರ್ ನಾನು ಇದು ಮಾಡ್ತೀನಿ ಸರ್, ಸರ್ ನಾನು ಇದು ಮಾಡ್ತೀನಿ ಸರ್. ವೇರಿಯೇಷನ್ ಇದೆ ತುಂಬ ಕ್ಯಾರೆಕ್ಟ್ರು. ನನಗೆ ಏನಂತಂದರೆ ಅವ್ರನ್ನ ಇದುವರೆಗೂ ಲವರ್ ಬಾಯ್ ಥರನೇ ತೋರಿಸಿದ್ದಾರೆ, ಆ ಥರದ ಸಿನಿಮಾನೇ ಮಾಡಿದ್ದಾರೆ. ಒಂದು ಸ್ವಲ್ಪ ಬೇರೆ ಜಾನರಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಬೇಕು ಅನ್ನೋ ಆಸೆಗೆ ಹೇಳಿದೆ ನಾನು ಅವ್ರ ಕತೆಗೆ. ಅವರು ಏನಂತ ಗೊತ್ತಿಲ್ಲ, ಅವ್ರು ಇಮಿಡಿಯೇಟ್ ಒಪ್ಕೊಂಡು ಸಂಜೆಗೆ ಅಡ್ವಾನ್ಸ್ ಆಗಿ ಆಗೇ ಹೋಯಿತು. ಅದಾದಮೇಲೆ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂದರೆ, ಈ ಎಷ್ಟೋ ಹುಡುಗರುಗಳು ಲಾಂಚ್ ಮಾಡಿ ಸರ್ ಅಂತ ಕೇಳ್ತಾರೆ, ಬಟ್ ಪ್ರಿಪೇರ್ ಆಗಲ್ಲ. ಅವ್ರದ್ದು 8ನೇ ಸಿನಿಮಾ ಏನೋ ಅನ್ಕೋತೀನಿ.
ಹೆಂಗೆ ಪ್ರಿಪೇರ್ ಆಗ್ತಿದೆ ಅಂದರೆ, ಜಿಮ್ನಾಸ್ಟಿಕ್ ಹೋಗ್ತಾರೆ, ಫೈಟ್ ಕಲಿಯೋಕೆ ಹೋಗ್ತಾ ಇದ್ದಾರೆ, ಫೈಟ್ ಹೋಗ್ತಿದ್ದಾರೆ, ಮಾರ್ಷಲ್ ಆರ್ಟ್ ಕಲಿತಿದ್ದಾರೆ, ಡ್ಯಾನ್ಸ್ ಕ್ಲಾಸ್ ಫುಲ್ ಇಡೀ ದಿನ. ಈ ಲಾಂಚ್ ಆಗೋ ಹುಡುಗರು ಓಡ್ತಾ ಇರ್ತಾರಲ್ಲ, ಅಯ್ಯೋ ಆ ಜೋಸು ಈ 9ನೇ ಸಿನಿಮಾದಲ್ಲೂ ಅವ್ರಿಗಿದೆ. ನನಗೆ ಅದು ತುಂಬ ಇಷ್ಟ ಆಯಿತು. ನಾನು ಶಕ್ತಿ ಮೀರಿ ಅವ್ರನ್ನ ಚೆನ್ನಾಗಿ ತೋರಿಸ್ತೀನಿ. ಮತ್ತು ಧನ್ಯ ಮೇಡಮ್ ಅವರು ಹೊರಗಡೆ ಏನೋ ಬೇರೆ ಥರ, ಅಯ್ಯೋ ಅವರು ಬಂದ ಅನ್ನೋ ಥರ ಏನೋ ಒಂಥರ ಎಲ್ಲ ಮಾತಾಡ್ಕೊತಿದ್ರು. ನಾನು ಅದೇ ಬೈಕೆ ಅಯ್ಯೋ ಹೋದರೆ ಡೇಟ್ ಕೊಡ್ತಾರೋ ಇಲ್ಲೋ, ಹೋಗೋದೋ ಬೇಡ ಅಂತಲೇ ಯೋಚನೆ ಮಾಡ್ತಿದ್ದೆ. ಸರಿ, ವಿಕ್ಕಿ ಇದಲ್ಲ ಕೆಂಡ ಸಂಪಿಗೆ ಹೀರೋ ನನ್ನ ಸ್ನೇಹಿತರು, ಅವ್ರನ್ನ ಕೇಳಿದೆ, ಏಯ್ ಬ್ರದರ್ ಸೂಪರ್ ಬ್ರದರ್, ಹೋಗಿ ಕೇಳು ಫಸ್ಟ್, ಮಾಡ್ತಾರೆ ಒಳ್ಳೆ ಹುಡುಗಿ ಅಂತ ಹೇಳಿದ್ರು. ಸರಿ, ಅವ್ರ ಮನೆಗೆ ಹೋದೆ. ನಿಜವಾಗ್ಲೂ ಖುಷಿ ಏನಂತಂದರೆ, ಕೆಲವರು ಮನೆಗಳಿಗೆ ಹೋಗ್ತೀವಲ್ಲ, ಅವ್ರ ಟ್ರೀಟ್ಮೆಂಟಲ್ಲೇ ಗೊತ್ತಾಗುತ್ತೆ. ಅಂತಂದರೆ ಡೈರೆಕ್ಟರ್ ಅಂತ ಅಂತಲ್ಲ, ಯಾರು ನಮ್ಮ ಮನೆಗೆ ಯಾರು ಬಂದರೂ ನಾವು ಹೆಂಗೆ ಟ್ರೀಟ್ ಮಾಡ್ತೀವಿ ಅನ್ನೋದು ಅವ್ರ ಅವ್ರ ಸಂಸ್ಕೃತಿನ ತೋರಿಸುತ್ತೆ. ಅದು ದೊಡ್ಡ ಮನೆ ಅಲ್ವಾ, ದೊಡ್ಡ ಮನೆ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಂಗೆ ಭಾರಿ ಖುಷಿ ಆಯ್ತಲ್ಲ, ಯಾಕಂದರೆ ಓಕೆ ನಾನು ರಾಂಗ್ ಹೋಗ್ತಾ ಇಲ್ಲ ಅನ್ನಿಸ್ತು, ತಪ್ಪು ಹೋಗ್ತಾ ಇಲ್ಲ, ನನ್ನ ಸೆಲೆಕ್ಷನ್ ರಾಂಗ್ ಆಗ್ತಿಲ್ಲ, ನೀಟಾಗಿ ಕೊಡ್ತಿದೆ ಅನ್ನಿಸ್ತು. ಅದು ಒಂದೇ ದಿವಸದಲ್ಲಿ ಅದನ್ನು ಅಷ್ಟೇ, ಕತೆ ಹೇಳಿದ್ರೆ ಅವ್ರಿಗೆ ಓಕೆ ಆಯಿತು, ಕ್ಯಾರೆಕ್ಟ್ರೆಲ್ಲ ಅವ್ರು ಓಕೆ ಆದರು. ನೆಕ್ಸ್ಟ್ ನನಗೆ ಇನ್ನೂ ಮುಖ್ಯವಾದ ಕ್ಯಾರೆಕ್ಟರ್ ಇದ್ದದ್ದು ನಮ್ಮದು ಇವ್ರದ್ದು Saikumar ಸರ್ ಮಾಡ್ತಾ ಇರೋದು ಪ್ರಕಾಶ್ ಗೌಡ ಅಂತ ಒಂದು ಕ್ಯಾರೆಕ್ಟ್ರು. ಕತೆ ನಾ ಹೇಳ್ಬೇಡಿ, ಈ ಕತೆನ ಇದು ಮಾಡೋದು ಬೇಡ, ಹೇಳೋದು ಬೇಡ ಅಂತ ಪ್ರೊಡ್ಯೂಸರ್ ಹೇಳಿದ್ದಾರೆ. ಎಲ್ಲ ಟೀಮಲ್ಲೂ ಡೈರೆಕ್ಟ್ರ್ ಹೇಳಿರ್ತಾರೆ, ಡೈರೆಕ್ಟ್ರ್ ಹೇಳ್ತಾರೆ ಕತೆ ಹೇಳ್ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಪ್ರೊಡ್ಯೂಸರ್ ಹೇಳಿದ್ದಾರೆ ಕತೆ ಏನು ಹೇಳ್ಬೇಡ, ನೀ ಏನು ಹೇಳ್ಬೇಕು ಅನ್ನೋದನ್ನ ಅದನ್ನ ಪಿಕ್ಚರಲ್ಲಿ ತೋರಿಸು ಅಂತಿದ್ದಾರೆ. ನಾನು ಪಿಕ್ಚರ್ ಲೇಟರ್ ಮಾಡಿ ತೋರಿಸ್ತೀನಿ. Saikumar ಸರ್ ನಾನು ಹೈದ್ರಾಬಾದಕ್ಕೆ ಕರೆದ್ರು, ಹೋದೆ. ಅವರ ವಿಲ್ಲ ಒಂದು ದಿನ ವೆಯ್ಟ್ ಮಾಡಿ ಅವ್ರದ್ದು ನನಗೆ ಫಸ್ಟೇ ಅವ್ರ ಬ್ರದರ್ ಜೊತೆ ಕೆಲಸ ಮಾಡಿದೆ, ರವಿಶಂಕರ್ ಸರ್ ಜೊತೆ. ಅವರು ಅಷ್ಟೇ, ಹೊರಗಡೆ ಆ ಪಿಕ್ಚರ್ಲಿ ಆ ಥರ ಎಲ್ಲ ಇದೆಲ್ಲ ಮಗು ಥರ ಸೇಮ್, ಏನು ಕ್ಯಾರೆಕ್ಟರ್ ಡಿಫ್ರೆನ್ಸ್ ಇಲ್ಲ. ನಾವು ಅವ್ರ ಜೊತೆ ಮಾಡಿದ್ರಿಂದ ಧೈರ್ಯ ಇತ್ತು, ಅವ್ರ ಅಣ್ಣ ತಾನೇ, ಅಣ್ಣ ತಮ್ಮದಿರಲ್ಲ, ಹೆಚ್ಚು ಕಡಿಮೆ ಅವ್ರನ್ನ ಹ್ಯಾಂಡ್ಲ್ ಮಾಡಿದ್ರೆ ಇವ್ರನ್ನೂ ಹ್ಯಾಂಡ್ಲ್ ಮಾಡ್ಬೋದು ಅಷ್ಟೇ ಭಯದಲ್ಲಿ ಹೋದೆ. ಅವರು ನಮ್ಮ ಮಕ್ಕಳ ಥರ ಮಗು ಥರ ಟ್ರೀಟ್ ಮಾಡಿ ಮಾಡೋದಲ್ಲ, ಓ ಓಕೆ ಓಕೆ ಹ್ಯಾಂಡ್ಲ್ ಮಾಡ್ಬೋದು ಇವ್ರನ್ನ ಅನಿಸ್ತು. ಅಲ್ಲಿಂದ ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ನಮ್ಮ ಧರ್ಮಣ್ಣನ ನಾನು ಸುಮಾರು ನಾವೊಂದು 5-6 ವರ್ಷದಿಂದ ಪರಿಚಯ ಅನ್ಕೋತೀನಿ. ಅವ್ರು ಯಾವಾಗಲೂ ಕೇಳೋರು, ಏಯ್ ನನಗೆಲ್ಲ ಕ್ಯಾರೆಕ್ಟ್ರು ಅಂತ. ನಮ್ಮೂರವ್ರು ಅದರಿಂದ ಪ್ರೀತಿಯಿಂದ ಕೇಳ್ತಾರೆ. ನನಗೆ ಅವ್ರು ಎಲ್ಲ ಪಿಕ್ಚರಲ್ಲೂ ನೀವು ಏನು ನಿಮ್ಮ ಗಾಡೀಲಿ ಒಂದು ಪೊಲೀಸ್ ಡ್ರೆಸ್ನ ಇಟ್ಕೊಂಡು ಓಡಾಡ್ತೀರಲ್ಲ, ನಾವು ಪೊಲೀಸ್ ಡ್ರೆಸ್ಗೆಲ್ಲ ಪಾತ್ರ ನಿಮಗೆ ಮಾಡಿಸಲ್ಲ, ಮಾಡಿಸಿದ್ರೆ ಲೈಫ್ ಟೈಮಲ್ಲಿ ಎಲ್ಲರೂ ತಿರುಗಿ ನೋಡಬೇಕು ಅಂಥದ್ದೊಂದು ಪಾತ್ರ ಮಾಡಿಸ್ತೀನಿ, ಕರಿತೀನಿ, ವೆಯ್ಟ್ ಮಾಡಿ ಅಂತ ಸುಮಾರು ಅವಾಗ ಒಂದು 4 ವರ್ಷದಿಂದ ಹೇಳ್ತಿದ್ದೆ. ಸಿಕ್ತಾಗಿಲ್ಲ ಬೈಯರು. ಸರಿ, ಈಗ ಕರೆದಿದ್ದೀನಿ. ಅದಕ್ಕೆ ಅವ್ರು ನನಗೆ ಬೇರೆ ಥರ ಏನಾದರೂ ನೀವು ಕಾಣಿಸ್ಬೇಕು ಅನ್ನೋ ಕಾರಣಕ್ಕೆ ಅವರು ಗಾಡಿ ಗಿಡಿ ಎಲ್ಲ ಬಿಟ್ಕೊಂಡು ಪ್ರೆಸ್ ಮುಂದೆ ಬರಬೇಡಿ ಅಂದರು, ಪ್ರೆಸ್ ಮುಂದೆ ಎಲ್ಲ ಓಡಾಡ್ತಾ ಇದ್ದಾರೆ. ಬರಬೇಡಿ ಅಂದರೆ ಆರಾಮಾಗಿ ಜಾಲಿಯಾಗಿ ಓಡಾಡ್ಕೊಂಡು ಇಲ್ಲ, ಇವ್ರನ್ನ KGF cinema ಕಳಿಸಿದ್ರೆ ಕರೆಕ್ಟಾಗಿ ಸೂಟ್ ಆಗಿರೋದು. ಓಡಾಡ್ತಿದ್ದಾರೆ. ಪಾತ್ರ ತುಂಬ ಚೆನ್ನಾಗಿದೆ ಅವ್ರದ್ದು. ಬೇಬಿ ಶೇಖರ್ ಅಂತ ಪಾತ್ರದ ಹೆಸರು, ಭಾರಿ ಚೆನ್ನಾಗಿದೆ. ನನಗೆ ತುಂಬ ಆಸೆ ಅಂದರೆ ಒಳ್ಳೆ ಪರ್ಫಾರ್ಮರು, ಅವ್ರನ್ನ ಬೇರೆ ಥರ ವೇರಿಯೇಷನಲ್ಲಿ ತೋರಿಸ್ಬೇಕು ಅನ್ನೋ ಒಂದು, ಅವರೇ ಮೈನ್ ವಿಲನ್ ಈ ಸಿನಿಮಾಗೆ, ಬೇರೆ ಥರ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ನನಗೆ ಅವ್ರು ಎಷ್ಟು ಸಾಥ್ ಕೊಡ್ತಾರೆ, ಮಿಕ್ಕ ಸರ್ಕಮ್ಸ್ಟೆನ್ಸ್ ಏನು ಸಾಥ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಒಬ್ಬರು ಈ ಪಿಕ್ಚರಲ್ಲಿ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀನಿ. ಭುವನ್ ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ನಾನು ಹೇಳಬೇಕು, ಸಚಿನ್ ಬಸ್ರೂರು. ಸುಮಾರು 7 ವರ್ಷ ಆಯ್ತು ಅನ್ಕೋತೀನಿ. ರಥಾವರ ರೀ ರೆಕಾರ್ಡಿಂಗ್ ಮಾಡಬೇಕಾದ್ರೆ ಒಬ್ಬ ಚಿಕ್ಕ ಹುಡುಗ, ಒಂದು 7 ವರ್ಷದ ಹಿಂದೆ ಇಮೇಜ್ ಮಾಡ್ಕೊಳ್ಳಿ, ಮೂಲೆಯಲ್ಲಿ ಕುತ್ಕೊಂಡು ಏನೊಬ್ಬ ಇದು ಮಾಡೋರು, ಅವರೇ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ತಿದ್ದು. ಸಚಿನ್ ಬ್ರದರ್ ರವಿ ಬಸ್ರೂರವರು ರೀ ರೆಕಾರ್ಡಿಂಗ್ ಮಾಡಿರೋದು. ಆವಾಗ ನೋಡಿದ್ದವ್ರನ್ನ. ಆಮೇಲೆ ಕರಾವಳಿ ಮ್ಯೂಸಿಕ್ ಡೈರೆಕ್ಟರ್ ಟೈಮಲ್ಲಿ ನನಗೆ ಸಿಕ್ಕಿದ್ರು ದೇವಸ್ಥಾನದಲ್ಲಿ, ಇದರಲ್ಲಿ ಗಣಪತಿ ದೇವಸ್ಥಾನದಲ್ಲಿ. ನಾ ಅವ್ರಿಗೆ ಅವಾಗಿಂದ ನಂಗೆ ಗೊತ್ತಿತ್ತಲ್ಲ, ಅವ್ರದ್ದು ಇದು ಟ್ಯಾಲೆಂಟ್ ಎಲ್ಲ ಗೊತ್ತಿತ್ತಲ್ಲ. ಸರ್, ನಾನು ನೆಕ್ಸ್ಟ್ ಪಿಕ್ಚರ್ ನಿಮಗೆ ಕೊಡ್ತೀನಿ ಸರ್ ಅಂತ ಹೇಳಿದೆ. ಒಂದು ವಾರನೂ ಒಂದು ತಿಂಗಳೇನೋ ಕರೆಕ್ಟಾಗಿ ಅವ್ರ ಮನೆ ಬಾಗಿಲಿಗೆ ಹೋದೆ, ಕಮಿಟ್ ಆಯಿತು. ಒಂದೆರಡು, ಈಗ ಎರಡು ಸಾಂಗ್ ಓಕೆ ಆಗಿದೆ ಈಗ ಸದ್ಯದಲ್ಲಿ. ಅದೆಷ್ಟು ಬೈಕತ್ತಾರೆ ಗೊತ್ತಿಲ್ಲ, ನನ್ನ ರಾತ್ರಿ ಎಲ್ಲ ನನ್ನ ಮಗ ಟಾರ್ಚರ್ ಕೊಡ್ತಾರೆ ಡೈರೆಕ್ಟ್ರು ಅಂತ. ಬಟ್ ಆ 2 ಸಾಂಗು ನಿಜವಾಗ್ಲೂ ಎಕ್ಸ್ಟ್ರಾಡಿನರಿ ಮಾಡಿದ್ದಾರೆ. ಈ ವರ್ಷ ಅದು ಭಯಂಕರ ಬ್ಲಾಕ್ ಬಸ್ಟರ್ ಇಟ್ಟಾಗ ಎಲ್ಲ ಚಾನ್ಸಸ್ ಇದೆ. ತುಂಬ ಟ್ಯಾಲೆಂಟೆಡು ಮತ್ತು ಹಾರ್ಡ್ ವರ್ಕು ಮತ್ತು ತಾಳ್ಮೆ. ಯಾವಾಗಲೂ ಮ್ಯೂಸಿಕ್ ಡೈರೆಕ್ಟ್ರಿಗೆ ತಾಳ್ಮೆ ಬೇಕು. ಯಾಕಂತಂದರೆ ನಮಗೆ ಡೈರೆಕ್ಟ್ರುಗಳಿಗೆ ಮ್ಯೂಸಿಕ್ ಫುಲ್ಲಾಗಿ ಗೊತ್ತಿರಲ್ಲ, ನಾವು ಬಾಡಿಯನ್ನು ಕೂತಿರ್ತೀವಿ. ಸರ್ ಈ ತಬಲ ಚೇಂಜ್ ಮಾಡಿ ಸರ್, ಈ ಬೊಬ್ಬ ಟಮಟೆ ಚೇಂಜ್ ಮಾಡಿ ಸರ್, ಇದು ಅಂತ ಹೇಳ್ತೀವಿ. ಏ ಇವ್ನಿಗೇನು ಗೊತ್ತಿಲ್ಲ, ಈ ನಮ್ಮ ಮಗ ಏನಿದೆಲ್ಲ ಅನ್ನೋ ಅಂದ್ಕೊಳ್ಳೋರು ಇದ್ದಾರೆ. ಆದರೆ ಅವ್ರಿಗೆ ಒಂದು ಸ್ವಲ್ಪ ಇದಿಲ್ಲ, ಓಕೆ ಸರ್, ಓಕೆ ಸರ್, ಅಡಿಲ್ಲ ಸರ್, ಅಡಿಲ್ಲ ಸರ್, ಅಡಿಲ್ಲ ಸರ್ ಅಂತಾರೆ. ಅವರು ಭಾಷೆನಲ್ಲಿ ತುಂಬ ಹಾರ್ಡ್ ವರ್ಕರು. ಈ 2 ಸಾಂಗ್ ಈಗ ಆಗಿರೋದ್ರಲ್ಲಂತೂ ನಂಗೆ ಭಾರಿ ಖುಷಿ ಇದೆ. Thank you sir. ನಮ್ಮ ಮಣಿ ಸರು ಎಲ್ಲ ಇದ್ದಾರೆ. ಅವ್ರದ್ದು 900ನೇ ಸಿನಿಮಾ ಇದು. ವೆರಿ ದೊಡ್ಡ, ತುಂಬ ದೊಡ್ಡ ಟೆಕ್ನಿಷಿಯನ್ನು. ಅವ್ರೊಂದು ರೆಸ್ಪೆಕ್ಟ್ ಮಾಡೋಣ, ಅದೊಂದು ಹೇಳ್ಬೇಕು ನಾನು. ಮಣಿ ಸರ್ ಪೋಸ್ಟ್ರು ಹೇಳಿ, ನೀವು ನೋಡಿ ಹೇಳಿ, ನನ್ನ ಪೋಸ್ಟ್ರು ಮಾಡ್ಬಿಟ್ಟು ನಾನೇ ಸೂಪರಾಗಿದೆ ಅಂತ ಹೇಳೋದು ಚೆನ್ನಾಗಿರಲ್ಲ, ನೀವು ಹೇಳಿ. ಅವ್ರಿಗೊಂದು ರೆಸ್ಪೆಕ್ಟ್ ಮಾಡಬೇಕು ಅಂತ ಆಸೆ ಪಡ್ತೀನಿ. ಯಾಕಂದರೆ 900ನೇ ಸಿನಿಮಾ ತುಂಬ ಯಾಕಂದರೆ ಒಂದು ಸಿನಿಮಾ ಮಾಡೋದೇ ಕಷ್ಟ. ಒಂದು ಸಿನಿಮಾದಲ್ಲಿ 900 ಸಿನಿಮಾ ಮಾಡೋರೆ ಮನುಷ್ಯ. ಅವ್ರ ಮನೆಗೆ ಹೋದ್ರೆ ಒಂದು ಅರ್ಧ ಮನೆ ಬರೀ ಇದೆ ಸೀಲ್ಗಳಿದೆ. ಹಾಗೆ thank you Mani sir, ನಾನು ಇದಕ್ಕೆ thank you Mani sir. ನಮ್ಮ ಪ್ರೊಡ್ಯೂಸರ್ ಸರ್ ಮಾತಾಡ್ತಾರೆ ನೆಕ್ಸ್ಟ್.
ಮೈಕ್ ಬೇರೆ ಕೊಡಿ. ನಿಮ್ಮ ಆಡಿಯೋ ಬರ್ತಾ ಇಲ್ಲ ಸರ್.
ಅಣ್ಣ ಏನೋ ಆಡಿ.
ಬರ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಆಡಿಯನ್ಸ್ಗೂ ನನ್ನ ನಮಸ್ಕಾರ ಮಾಡ್ತಾ, ನನ್ನ ಹೆಸರು ಡಾಕ್ಟರ್ ಕಲ್ಲಳ್ಳಿ ಚಂದ್ರಶೇಖರ್ ಅಂತ. ನಾನು ಹೊಸಪೇಟೆ ಹತ್ರ ಒಂದು ವಿಲೇಜಿಂದ ಬೆಂಗಳೂರಿಗೆ ಬಂದೆ. ಸ್ಟಡಿ ಮಾಡಿಸ್ಬೇಕಂತ ಬಂದನು. ಇಲ್ಲಿ ವಿಜಯ್ ಟೀಚರ್ಸ್ ಕಾಲೇಜಲ್ಲಿ ನಾನು ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ಚಂದ್ರಗೆ ಲೆಕ್ಚರರ್ ಆಗಿ, ಆಮೇಲೆ ಪ್ರಿನ್ಸಿಪಲ್ ಆಗಿ, ಆಮೇಲೆ ಪ್ರೊಫೆಸರ್ ಆಗಿ, ಆಮೇಲೆ ನಾನು ಕಾಲೇಜ್ ಓನರ್ ಆಗಿದ್ದೀನಿ. ಈಗ ಒಂದು 2-3 ಕಾಲೇಜ್ ರನ್ ಮಾಡ್ತಾಯಿದ್ದೀನಿ. ಬಂದು ಚಂದ್ರು ನಾನು 2012-13 ಪರಿಚಯ ಇದೆ. B.Ed ಮಾಡ್ತಾ ಇರ್ಬೇಕಾರೆ ರಥವರ ಮೂವಿ ಡೈರೆಕ್ಷನ್ ಮಾಡ್ತಾಯಿದ್ರು ಅವರು. ಆ ಡೈರೆಕ್ಷನ್ ಮಾಡ್ತಿರ್ಬೇಕಾರೆ ಅವ್ನು ಹೇಳಿರಲಿಲ್ಲ ನನಗೆ, ನಾನು ಡೈರೆಕ್ಟರ್ ಸರ್ ಅಂತ ಯಾವತ್ತೂ ಹೇಳಿರಲಿಲ್ಲ. ಬರ್ತಾರನು, ಕ್ಲಾಸ್ ಕೇಳೋನು, ಪಾಠ ನೋಡ್ತಿದ್ದ, ಟೀಚಿಂಗ್ ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದ. ಫಸ್ಟ್ ಸೆಮ್ ಮುಗೀತು, ಸೆಕೆಂಡ್ ಸೆಮ್ ಹಾಲ್ ಟಿಕೆಟ್ ಇನ್ನೇನು ತಗೋಬೇಕು, ಎಕ್ಸಾಮ್ ಮುಗೀತಾ ಇತ್ತು. ಬೀಳ್ಕೊಡುಗೆ ಸಮಾರಂಭ ಇವರಿಗೆಲ್ಲ. ಅವಾಗ ಸರ್ ನಾನೇ ಸರ್ ರಥವರ ಡೈರೆಕ್ಟರ್ ಅಂತ ಅವತ್ತು ಹೇಳ್ದ. ಅಲ್ಲಿ ತನಕ ಹೇಳ್ಕೊಂಡಿರಲಿಲ್ಲ. ಅದಾದಮೇಲೆ ನನ್ನ ಮನಸ್ಸಲ್ಲಿ ಏನಾಯ್ತು, ಒಂದು ತುಂಬ ಒಬಿಡಿಯೆಂಟ್ ಹುಡುಗ, ಜೊತೆಗೆ ಟಚಲ್ಲಿ ಇರ್ಬೇಕಂತಂದು ಇಲ್ಲಿ ತನಕನೂ ಟಚಲ್ಲಿದ್ದು. ಒಂದು 4-5 ವರ್ಷದ ಹಿಂದೆನೇ ಕೇಳಿದೆ, ಒಂದು ಮೂವಿ ಮಾಡ್ತೀಯಾ, ಒಂದು ಮೂವಿ ಮಾಡ್ತೀಯಾ ಅಂತ. ಸರ್ ಸುಮ್ಮನೆ ಕೇಳ್ತಿದ್ದೀರ ನೀವು, ನೀವು ಮಾಡಲ್ಲ ಬಿಡಿ ಸರ್ ಅನ್ನೋನು. ಇಲ್ಲಪ್ಪ ನಿಜವಾಗ್ಲೂ ಮಾಡ್ತೀನಿ ಅಂತಂದು. ಅಷ್ಟರಲ್ಲಿ ಲಾಕ್ಡೌನ್ ಬಂದಾಯಿತು, ಸ್ವಲ್ಪ ಸ್ಟಾಪ್ ಆಯಿತು. ಲಾಕ್ಡೌನ್ ಆದಮೇಲೆ ಬಂದು ಕಮಿಟ್ಮೆಂಟ್ ಆಗಿ ಇವಾಗ ಒಂದು ಒಳ್ಳೆ ಸ್ಟೋರಿ ಮಾಡ್ತಾಯಿದ್ದೀವಿ, ಫ್ಯಾಮಿಲಿ ಸ್ಟೋರಿ. ಅದನ್ನು ನೆಕ್ಸ್ಟ್ ಏನೇನು ಅದ್ರ ಅಪ್ಡೇಟ್ ಅವರೇ ಹೇಳ್ತಾರೆ. ನಾನು ಹೋಗಿದ್ದಂದರೆ ಸಾಯಿ ಸರ್ ಮನೆಗೆ ಮತ್ತು ನಮ್ಮ ಮೇಡಮ್ ಮನೆಗೆ ಹೋದಾಗ ಅವ್ರು ಹೇಳಿದ್ರು, ಅಲ್ಲಿ ಮೇಡಮ್ ಒಬ್ಬರೇ ಇದ್ದರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ಇವರು ಸರ್ ಮನೆಗೆ ಹೋದಾಗ ಅದ್ರೂ ತುಂಬ ಒಳ್ಳೆ ಆತಿಥ್ಯತೆ ಅವ್ರದ್ದು. ಯಾವಾಗಲೂ ಅವ್ರಿಗೆ ನಾವು ಚಿರಋಣಿ ಆಗಿರ್ತೀವಿ. ಒಳ್ಳೆತನದಿಂದ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. All the best Chowkidar.
Dharma sir ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಈ ಒಂದು ಸಿನಿಮಾ Chowkidar ಸಿನಿಮಾ ನನಗೆ ನಮ್ಮ ಚಂದ್ರಶೇಖರ್ ಬಂಡೆಯಪ್ಪ ಅವರು ಹೇಳಿದಾಗೆ 5 ವರ್ಷದಿಂದ ನಮಗೆ ಭಾಳ ಚಿರಪರಿಚಿತರು. ಯಾವುದು ಅವ ಹೀಗೆ ಅವ್ರ ಮುಂಚಿನ ಸಿನಿಮಾ ಯಾವುದು ನಾನು ಆ್ಯಕ್ಟ್ ಮಾಡಿರಲಿಲ್ಲ. ಸಿಕ್ಕಿದಾಗ ನಾವು ಭಾಳ ಆತ್ಮೀಯ ಸ್ನೇಹಿತರು, ಎದುರಿಗೆ ಹೋಗೋ ಬರೋ ಹತ್ರ ಮಾತಾಡ್ತೀವಿ ಅಷ್ಟೇ. ಯಾವಾಗಲೂ ರೇಗಿಸ್ತಾ ಇದ್ದೆ, ಎಲ್ಲ ಸಿನಿಮಾ ಮಾಡ್ತೀರಾ, ಮಾಡೋ ಟೈಮಲ್ಲಿ ನಮ್ಮನ್ನೆಲ್ಲ ಜ್ಞಾಪಿಸ್ಕೊಳ್ಳಲ್ಲ, ಯಾವಾಗೆಲ್ಲ ಹೊಸಬ್ರು ಅಂತ. ನಿಜವಾಗ್ಲೂ ಅವರು ಈ ಸಲ ನೆನೆಸ್ಕೊಂಡು ಕರೆದ್ರು. ಈ ಥರ ಮಾತಾಡಿ 1.5 ವರ್ಷ ಆಲ್ಮೋಸ್ಟ್ ಕರೋನಾ ಮುಂಚೆಯಿಂದ ಮಾತಾಡಿದ್ದು ನಾವು, ಅದಾದ್ಮೇಲೆ ಮಾತೇ ಆಡಿರಲಿಲ್ಲ. ನೆನೆಸ್ಕೊಂಡು ಕರೆದು ನಾನು ಮಾಡಿರೋ ಒಂದು 300 ಸಿನಿಮಾಲಿ ಯಾವುದೇ ಒಂದು ಸಿನಿಮಾ ಫುಲ್ ಫ್ಲೆಡ್ಜ್ ಆಗಿ ಗಡ್ಡ ಬಿಟ್ಕೊಂಡು ಒಂದು ಕ್ಯಾರೆಕ್ಟರ್ ಮಾಡಿರಲಿಲ್ಲ. ಈ ಸಿನಿಮಾಗೆ ಅವ್ರು ಗಡ್ಡ ಬಿಡಲೇಬೇಕು ಅಂತ ಹೇಳಿ ಇದನ್ನ ಏನೋ ಅವ್ರ ಪ್ರಕಾರ ಒಂದು ಡಿಫ್ರೆಂಟ್ ಗೆಟಪ್ ಅಂತ ಅವ್ರಿಗೆ ಅನಿಸಿದೆ. ಅದೊಂದು ಖುಷಿ ಕೊಡುತ್ತೆ. ಈ ಥರ ನಮಗೆ ಯಾರು ಒಬ್ರು ಕೇಳಿ ಈ ಥರ ಮಾಡಿಸ್ಬೇಕು ಡೈರೆಕ್ಟರ್ಗಳು. ಅದರಲ್ಲಿ ನಮ್ಮ ಕನ್ನಡದಲ್ಲಿ ಕೆಲವು ತುಂಬ ಕಡಿಮೆ. ಅವ್ರು ಹೇಳಿದಾಗೆ ಕಾರಲ್ಲೇ ಒಂದು ಪೊಲೀಸ್ ಡ್ರೆಸ್ ಹಾಕೊಂಡ್ಬಿಟ್ರೆ ಆಗೋಯ್ತು. ಒಂದು 85 ಸಿನಿಮಾ ಬರೀ DCP ACP ರೋಲೇ ಮಾಡಿಬಿಟ್ಬಿಟ್ಟಿದ್ದೀನಿ ನಾನು.
ಆ ರೀತಿಯಾಗಿ. ಸೊ ಈ ಸಿನಿಮಾಲಿ ತುಂಬ ಇಂಪಾರ್ಟೆಂಟ್ ರೋಲ್ ನನಗೆ ಕೊಟ್ಟಿದ್ದಾರೆ. ಭಾಳ ಖುಷಿ ಆಗುತ್ತೆ. ನಮ್ಮ Dhanya Ramkumar ಅವ್ರ ಜೊತೆ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ Pruthvi Ambaar ಅವರು one of a great performer, ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಸಾಯಿ ಸರ್ ಜೊತೆ ನಾನು ಆ್ಯಕ್ಚುಲಿ ಕೋರಿಯೋಗ್ರಾಫರ್ ಆಗಿದ್ದಾಗ ರಾಷ್ಟ್ರಗೀತೆ ಸಿನಿಮಾ ಇವ್ರ ಜೊತೆ ಮಾಡಿದ್ದೆ. ಅದು ಬಿಟ್ಟರೆ ಪಟಾಕಿ ಸಿನಿಮಾಲಿ ಕಾಂಬಿನೇಷನ್ ಇತ್ತು. ಈಗ ಫುಲ್ ಫ್ಲೆಡ್ಜ್ ಕಾಂಬಿನೇಷನ್ ಇದೆ ಈ ಮೂವಿಲಿ. ಅದೊಂದು ಖುಷಿ ಕೊಡುತ್ತೆ. ಎಲ್ಲ ಇನ್ನು ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಎಲ್ಲರ ಜೊತೆನೂ ಫಸ್ಟ್ ಟೈಮ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಮಾಡ್ತಾಯಿದ್ದೀವಿ. 100% Pruthvi Ambaar ಅವ್ರನ್ನ ನಾವು ಲವರ್ ಬಾಯ್ ಆಗಿ ನೋಡಿರೋದು ನಾನು ಆ್ಯಕ್ಚುಲಿ ದಿಯಾ ಮೂವಿಯಿಂದನೂ ಆ ರೀತಿ ಒಂದು ಕ್ಯೂಟ್ ಇದಲ್ಲಿ ನೋಡಿರೋದು. ಈ ಫೋಟೋ ಶೂಟ್ ಮಾಡಿರೋದ್ರಲ್ಲಿ ಗೊತ್ತಾಯಿತು ಒಂದೇ ಸತಿಗೆ ಅದು ಕಾಂಟ್ರಾಸ್ಟ್ ಚೇಂಜ್ ಹೆಂಗಿದೆ ಅಂದರೆ ನಿಜವಾಗ್ಲೂ ಮಾಸ್ ಹೀರೋ ಹಿಂಗಿರ್ಬೇಕಪ್ಪ ಅನ್ನೋ ಥರ ಇದೆ ಅವ್ರದ್ದು ಲುಕ್ಸು ಮತ್ತು ಮಾಡಿರೋ ಇದನ್ನು. 100% ಈ ಸಿನಿಮಾ ಈ ರೀತಿಯಲ್ಲೂ ಅವ್ರು ಗೆಲ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಮ್ಮ ಡೈರೆಕ್ಟ್ರು ಅದನ್ನು ಗೆಲ್ಸೇ ಗೆಲ್ಲಿಸ್ತಾರೆ. ಒಳ್ಳೇದಾಗಲಿ. ನಮ್ಮ ಚಂದ್ರಶೇಖರ್ ಪ್ರೊಡ್ಯೂಸರ್ ನಿಜವಾಗ್ಲೂ ವಿದ್ಯಾಸಂಸ್ಥೆಯಲ್ಲಿ ಇರುವಂಥ ವ್ಯಕ್ತಿ ಈ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡ್ಗೂ ಬಂದಿದ್ದಾರೆ ಅಂದರೆ ಅದು ನನಗೆ ತುಂಬ ಖುಷಿ. ಅವ್ರ ಸ್ನೇಹಿತರೆಲ್ಲ ಸುಮಾರು ಜನ ಇಲ್ಲಿದ್ದಾರೆ, ಎಲ್ಲರೂ ಎಜುಕೇಷನ್ ಫೀಲ್ಡಲ್ಲಿರೋರು. ಅಂಥದ್ರಲ್ಲಿ ಸಿನಿಮಾ ಬಗ್ಗೆ ಒಂದು ಒಲವು ಇಟ್ಕೊಂಡು ಒಂದು ಚಂದ್ರಶೇಖರ್ ಮಣಿಯಪ್ಪ ಅಂತ ಒಬ್ಬ ಸ್ಟ್ರೈಟ್ ಡೈರೆಕ್ಟರ್ನ ಸ್ವಮೇಕ್ ಮಾಡೋಂಥ ಡೈರೆಕ್ಟರ್ ನಂಬಿ ಧೈರ್ಯವಾಗಿ ಇದು ಒಂದು ಸಿನಿಮಾ ಮಾಡ್ತಿದ್ದಾರೆ. ನಿಜವಾಗ್ಲೂ ಇಂಥ ಪ್ರೊಡ್ಯೂಸರ್ನ ತಾವೆಲ್ಲರೂ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ.
ನಮಸ್ಕಾರ. ಮೊದಲನೇದಾಗಿ ಚಂದ್ರಶೇಖರ್ ಸರ್ ಮತ್ತು ನಮ್ಮ ಚಂದ್ರಶೇಖರ್ ಸರ್ ಇಬ್ಬರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. Chowkidar ಸಿನಿಮಾದಲ್ಲಿ ನನಗೆ ನಟನೆ ಮಾಡುವಂಥ ಅವಕಾಶ ಕೊಟ್ಟಿದ್ದಕ್ಕೆ thank you. Saikumar sir, Pruthvi Ambaar ಅವರು, ಧರ್ಮ ಸರ್, ಇಂಥ ನಟರ ಜೊತೆ ನಾನು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಿರೋದು ನನಗೆ ಒಂದು ಹೆಮ್ಮೆಯಾದ ವಿಚಾರ. ಹಾಗೆ ನಮ್ಮ DOP ಅವರು ಸಿದ್ದು ಸರ್ ಮತ್ತು ಮ್ಯೂಸಿಕ್ ಕಂಪೋಸರ್ ಸಚಿನ್ ಸರ್ ಅವ್ರಿಗೆಲ್ಲರಿಗೂ ನಾನು ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮಗೆ ತುಂಬ ಮುಖ್ಯ. ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ದೊಡ್ಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸಿನಿಮಾ ಮುಹೂರ್ತ ಇರಲಿ, ರಿಲೀಸ್ ಇರಲಿ, ಯಾವಾಗಲೂ ನೀವು ನಮ್ಮ ಜೊತೆ ನಿಂತಿರ್ತೀರ. So thank you and all the best.
ಎಲ್ಲರಿಗೂ ನಮಸ್ಕಾರ. ತಾಯಿಯ ಆಶೀರ್ವಾದದೊಂದಿಗೆ ಚೌಕಿದಾರ್ಗೆ ಒಂದು ಪ್ರಾರಂಭ ಸಿಕ್ಕಿದೆ. ಬಹಳ ಖುಷಿಯ ದಿನ ಇವತ್ತು. ಎಲ್ಲನೂ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು ಹೇಳೇ ಆಗಿದೆ ಸಿನಿಮಾದ ಬಗ್ಗೆ. ಬಟ್ ನಾನು ಹೇಳೋದಂದರೆ, ಅವರು ಸರ್ ಹೇಳಿದಾಗೆ ನಾನು ಆ್ಯಕ್ಚುಲಿ ಅವರು ಒಂದಷ್ಟು ಕಾಲ್ ಮಾಡಿದರು, ನಾನು ಒಂದು ಸಿನಿಮಾ ನೋಡ್ತಾ ಇದ್ದೆ, ಹಾಗಾಗಿ ಗೊತ್ತಾಗಿಲ್ಲ ಅವ್ರು ಕಾಲ್ ಮಾಡಿದ್ರು ಚಂದ್ರಶೇಖರ್ ಸರ್. ಆಮೇಲೆ ಮೆಸೇಜ್ ಮಾಡಿದ್ರು, ಮೆಸೇಜ್ ಮಾಡಿದ ತಕ್ಷಣ ನಾನೇ ಕಾಲ್ ಮಾಡಿದೆ, ಸರ್ ಈ ಥರ ಈ ಥರ ಅಂತ.
ನೆಕ್ಸ್ಟ್ ಡೇ ಹೋಗಿ ಕತೆ ಕೇಳಿದೆ. ಕತೆ ಕೇಳಿದ ತಕ್ಷಣ ನನಗನ್ಸಿದ್ದು ಏನಪ್ಪ ಅಂತ ಹೇಳಿದ್ರೆ, ಇವರು ಕ್ರಿಯೇಟ್ ಮಾಡುವಂಥ ಪಾತ್ರಕ್ಕೆ ಆ ಪಾತ್ರದ ಹತ್ರ ಬರಬೇಕು ಅಂತ ಹೇಳಿದ್ರೆ ನಾನು ತುಂಬಾ ಎಫರ್ಟ್ ಆಗಬೇಕು ಅಂತ ನನಗೆ ಗೊತ್ತಾಯ್ತು. ಸರ್ ನಾನು ಹೇಳಿದೆ, ಸರ್ ನಂಗೆ ಸ್ವಲ್ಪ ಪ್ರಿಪೇರ್ ಆಗಕ್ಕೆ ಟೈಮ್ ಬೇಕು ಅಂತ ಹೇಳಿದೆ. ಏನೆಲ್ಲ ಪ್ರಿಪೇರ್ ಆಗ್ತೀರಾ ಆಗಿ ಅಂತ ಹೇಳಿದ್ರು. ಒಂದಷ್ಟು ಜನರ ಹೆಸರು ಅವರು ಕೊಟ್ಟರು. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಪ್ರಾಯಶಃ ಒಂದು 2 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡ್ತಾ ಇದ್ದೀನಿ. ತುಂಬಾ ಎಫರ್ಟ್ ಆಗ್ತಾ ಇದೆ, because ಅವ್ರು ಕ್ರಿಯೇಟ್ ಮಾಡಿರುವಂಥ ಪಾತ್ರ ಆ ಲೆವೆಲ್ ಇತ್ತು. ಆ್ಯಂಡ್ ಒಂದು ದಿನ ಶೂಟ್ ಕೂಡ ಮಾಡಿದ್ವಿ ನಾವು, teaser shoot. So teaser shoot ದಿನನೇ ನನಗೆ ಭಯ ಸ್ಟಾರ್ಟ್ ಆಯಿತು. ಸರ್ ಟೆಂಪರ್ಮೆಂಟ್ ಏನಿದೆ, ಸರ್ ಸ್ಪೀಡ್ ಏನಿದೆ, ಅದನ್ನು ಮ್ಯಾಚ್ ಮಾಡಬೇಕು. ಇನ್ನೊಂದು 50 50 60 ದಿನ ಅಂದ್ರೆ ನಾನು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂತ ಅನಿಸ್ತು. ಸೊ ಬಹಳ ಖುಷಿ ಇದೆ, ತುಂಬಾ ಲಕ್ಕಿ ಫೀಲ್ ಮಾಡ್ತೀನಿ ಚಂದ್ರಶೇಖರ್ ಬಂಡಿಯಪ್ಪ ಸರ್ ಅಂತಹ ನಿರ್ದೇಶಕರ ಜೊತೆ. Because life ಬಗ್ಗೆ ಬಹಳ ಎಕ್ಸ್ಪೀರಿಯನ್ಸ್ ಇರುವಂತ ಅವರು LLBನೂ ಮಾಡಿದ್ದಾರೆ, ಲಾ ಪ್ರಾಕ್ಟೀಸ್ ಕೂಡ ಮಾಡ್ತಾರೆ, ಬುಕ್ ಕೂಡ ಬರೀತಾರೆ, ಟೀಚ್ ಕೂಡ ಮಾಡ್ತಾರೆ. ಸೊ ಒಂದು ಓವರ್ ಆಲ್ 360 ಡಿಗ್ರಿ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಲೈಫ್ ಬಗ್ಗೆ. ಸೊ ಹಾಗಾಗಿ ಅವ್ರು ಬರೆದಿರುವಂಥ ಕತೆ ಕೂಡ ಅಷ್ಟೇ ಸಂವೇದನೆ ಇದೆ, ಅದರಲ್ಲಿ ಸೆನ್ಸಿಟಿವ್ ಇದೆ. ಅಂದ್ರೆ ಎಲ್ಲಾ ವಿಷಯನೂ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಅಂಡ್ ಕ್ರಿಯೇಟ್ ಮಾಡಿರುವಂಥ ಪಾತ್ರಗಳು ಅಂಡ್ ಕ್ರಿಯೇಟ್ ಮಾಡಿರುವಂಥ ಪಾತ್ರಗಳಿಗೆ ಅವರು ಆಯ್ಕೆ ಮಾಡಿರುವಂಥ ಆರ್ಟಿಸ್ಟ್ಗಳ ಹೆಸರು ಹೇಳಿದ ತಕ್ಷಣ ನನಗೆ ಅನ್ಸು, ಓ ಇದು ಇಲ್ಲಿಗೆ ಕಂಪ್ಲೀಟ್ ಆಯಿತು. Saikumar ಸರ್ ಆಗಿರಲಿ, ಧರ್ಮ ಸರ್ ಆಗಿರಲಿ, ಧನ್ಯ ಅವರು. ಸೊ ಕಂಪ್ಲೀಟ್ ಒಂದು ಒಳ್ಳೆಯ ತುಂಬಾ ಫ್ಯಾಮಿಲಿ ಎಂಟರ್ಟೈನರ್ ಜೊತೆ ಅದ್ರ ಜೊತೆ ಬೇರೆ ಎಲ್ಲ ಎಲಿಮೆಂಟ್ಸ್ ಅನ್ನು ಮಿಕ್ಸ್ ಮಾಡಿರುವಂಥ ಸಿನಿಮಾ. ಆ್ಯಂಡ್ ನಿರ್ಮಾಪಕರ ಬಗ್ಗೆ ಹೇಳಲೇಬೇಕು. ಹರಿ ಸರ್ ಇದ್ದಾರೆ ಇಲ್ಲಿ, ಅವರು ಕೂಡ ನನ್ನ ಇನ್ನೊಂದು ಸಿನಿಮಾದ ನಿರ್ಮಾಪಕರು. ಅವರು ಹೇಳಿದ್ರು ಆಕ್ಚುಲಿ ಅವರೆಲ್ಲರ ಒಂದು ಕಥೆನ ಫಿಲ್ಮ್ ಮಾಡ್ಬೋದು ಅಂತ ಹೇಳಿದ್ರು. ಆ ಲೆವೆಲ್ ಅಂದ್ರೆ ಅವರ ಸ್ಟ್ರಗಲ್ ಏನಿದೆ, ಅವರು ಪಟ್ಟಿರುವಂತ ಅಂದ್ರೆ ಈ ಲೆವೆಲ್ಗೆ ಈ ಒಂದು ಸ್ಥಾನಕ್ಕೆ ಬರ್ಲಿಕ್ಕೆ ಮಾಡಿರುವಂತಹ ಪ್ರಯತ್ನ ಏನಿದೆ ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳಿದ್ರು. ಅದನ್ನು ನೀವು ಮಾಡಿ ಸರ್ ನೆಕ್ಸ್ಟ್ ಚಂದ್ರಶೇಖರ್. ಸೊ ಹಾಗಾಗಿ ರಿಯಲಿ ಹ್ಯಾಪಿ. Chowkidar ಹೆಸರು ಯಾವ ರೀತಿ ಇದೆಯೋ, ಕತೆ ಬಗ್ಗೆ ಹೇಳ್ಬಾರ್ದು ಅಂತ ಹೇಳಿದ್ದಾರೆ, ಬಟ್ Chowkidar ಅನ್ನುವಂಥ ಹೆಸರು, ನೀವು ಆ ಒಂದು ಹೆಸರು ಕೊಡುವಂತ ವೈಬ್ ಏನಿದೆ ಅದೇ ಈ ಸಿನಿಮಾದ ಕತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ, ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಈ ಸಿನಿಮಾ ತುಂಬಾ ದೊಡ್ಡ ಹಿಟ್ ಆಗ್ಲಿ. Thank you.
Shooting 8th start ಆಗುತ್ತೆ. ಆ್ಯಕ್ಚುಲಿ ನಾಳೆಯಿಂದ ದಿನ ಅಮಾವಾಸ್ಯೆ ಅಂತೆ, ಅದಕ್ಕೋಸ್ಕರ ಇವತ್ತು ಪೂಜೆ ಮಾಡ್ಕೊತಿದ್ವಿ. 8ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಸಾರದ 15th date ಇದೆ, ಅದನ್ನು ಇದು ಮಾಡ್ಬೋದು. ಇಲ್ಲಿ ಹೇಳ್ಬೇಡ ಅಂತ ಹೇಳಿದ್ದಾರೆ ಈ Chowkidar. ಅಲ್ಲ, ನೀನೇನು ಹೇಳ್ಬೇಕು ಅನ್ಕೊಂಡಿದ್ಯಾ ಅದನ್ನ ಸರಿಯಾಗಿ ತೆಗೆದು ತೋರಿಸು ಅಂತ ಹೇಳಿದ್ದಾರೆ ಆಫೀಸಿಗೆ ಕರೆದು. ಈಗ ಹೇಳಿದ್ರೆ ಇಲ್ಲಿ ಯಾಕೆ ಹೇಳ್ತಾ ಕೂತಿದ್ಯಾ ಅಂತ ಆಮೇಲೆ ಬೈತಾರೆ.
Main point.
ಜಾನರ್ ಈಗ ಸಿನಿಮಾ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಫ್ಯಾಮಿಲಿ ಎಂಟರ್ಟೈನರ್ ಅಷ್ಟೇ ಆ ಜಾನರ್. ಅಲ್ಲ, ಫ್ಯಾಮಿಲಿ ಎಂಟರ್ಟೈನರ್ನ ಮಾಸಾಗಿ ತೆಗಿಬಾರ್ದು ಅಂತ ಯಾರು ಹೇಳಿದ್ದಾರೆ? ಅದೇ ಸರ್, ಸಿನಿಮಾಗೆ ಜನರಲಿ ಫಾರ್ಮುಲಾ ಇಲ್ಲ, ಯಾರು ತೆಗೆದ್ರೂ ಅದು ಅವ್ರ ಸ್ಟೈಲ್ ಆಗುತ್ತೆ, ಹಂಗಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ತೆಗಿತಾರೆ, ಒಂದೊಂದು ಸೀನ ಒಬ್ಬೊಬ್ಬರು ತೆಗೆದ್ರೆ ಅವ್ರವ್ರ ಅವ್ರವ್ರ ಸ್ಟೈಲಲ್ಲಿ ಇರುತ್ತಲ್ಲ, ಒಂದೇ ಕಂಟೆಂಟ್ನ ಹಂಗೆ. ಈ ಚಂದ್ರಶೇಖರ್ ಬಂಡಿಯಪ್ಪ ಒಂದು ಫ್ಯಾಮಿಲಿ ಎಂಟರ್ಟೈನರ್ ತೆಗೆದ್ರೆ ಹೆಂಗಿರುತ್ತೆ ಅನ್ನೋದು Chowkidar ಆಗಿರುತ್ತೆ. ಅದು ಒಂದು ಸಣ್ಣ ಪಾಯಿಂಟ್ ಹೇಳಬೇಕು ಅಂದರೆ ರೇಷ್ಮೆ ಬ್ಯಾಕ್ ಡ್ರಾಪಲ್ಲಿರುತ್ತೆ. ಕೇಳಿ ಸರಿ ಸರ್, ರಿಯಲ್ ಇನ್ಸಿಡೆಂಟ್ ಎಲ್ಲ ಇಟ್ಕೊಂಡು ತೆಗೆದಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಅಂತಂದರೆ ಕನೆಕ್ಟ್ ಆಗ್ತವೆ ಪಾತ್ರಗಳು, ನಮ್ಮ ಸುತ್ತ ಇರೋ ಪಾತ್ರಗಳೇ. ಯಾಕಂತಂದರೆ ಸಿನಿಮಾ ನಮ್ಮ ಆಡಿಯನ್ಸ್ಗೆ ಈಸಿಯಾಗಿ ರೀಚ್ ಆಗಬೇಕು ಅಂದಾಗ ಒಂದು ಕನೆಕ್ಟಿಂಗ್ ಪಾಯಿಂಟ್ ಇರಬೇಕು. ಅಂತಂದರೆ ನಾವು ಈ ಪಾತ್ರನೆಲ್ಲ ನೋಡಿದ್ದೀವಿ. ಪ್ರಕಾಶ್ ಗೌಡ ಅಂತ ಸಾರ್ ಮಾಡ್ತಿರೋ ಪಾತ್ರದ ಹೆಸರು, ಸಿದ್ಧಾರ್ಥ್ ಅಂತ ಹೀರೋ ಹೆಸರು, ಚೈತ್ರ ಅಂತ ಹೀರೋಯಿನ್ ಹೆಸರು. ಈ ಪಾತ್ರ ನಾನು ಚೈತ್ರನ್ನೆಲ್ಲ ನೋಡಿದ್ದೀನಿ ಅನ್ಸುತ್ತೆ ನಿಮಗೆ. ಈ ಚೈತ್ರ ಅನ್ನೋ ಕ್ಯಾರೆಕ್ಟರ್ನ ಎಲ್ಲ ನೋಡಿದ್ದೀನಿ, ಈ ಸಿದ್ಧಾರ್ಥನ ಎಲ್ಲ ನೋಡಿದ್ದೀನಿ, ಎಲ್ಲರ ಮನೇಲಿ ಇದೆ ನಿಮ್ಮ ಸಿದ್ಧಾರ್ಥ. ಪ್ರಕಾಶ್ ಗೌಡ ಇದ್ದಾರೆ, ಓ ಇವರು ಇದಾರೆ ಇಲ್ಲ ಒಂದು ಕಡೆ, ಈ ಥರ ಇಲ್ಲಿದ್ದಾರೆ ಅಲ್ಲಿದ್ದಾರೆ, ನಮ್ಮ ನಾನು ನೋಡಿದ್ದೆ ಅಲ್ಲಿ, ಆ ಥರ ಕನೆಕ್ಟ್ ಆಗೋಂಥ ಪಾತ್ರ. ರಿಯಲ್ ಇನ್ಸಿಡೆಂಟ್ ಅಂದರೆ ಪರ್ಟಿಕ್ಯುಲರ್ ರಿಯಲ್. ಹಾಂ ಹೌದಾ, ಅಂದರೆ ಕ್ಯಾರೆಕ್ಟರೈಸೇಷನ್ ಹೆಂಗಿದೆ ಅವ್ರದ್ದು ಈ ಪಿಕ್ಚರಲ್ಲಿ, ಕ್ಯಾರೆಕ್ಟರೈಸೇಷನ್ ಹೆಂಗಿದೆ ಅವರು ಒಂದು ಸ್ವಲ್ಪ ಮ್ಯಾಸಿವ್ ಆಗಿ ತೋರಿಸ್ಬೇಕು. ಮತ್ತು ಇವತ್ತಿನ ಜನ್ರೇಷನ್ ಹುಡುಗರು ಅಂದರೆ ಒಂದು ಜನ್ರೇಷನಲ್ ಇದನ್ನು ಕೂಡ ಹೇಳ್ತಾ ಹೋಗುತ್ತೆ, ಕಂಟೆಂಟ್ ಹೇಳ್ತಾ ಹೋಗುತ್ತೆ ಸಿನಿಮಾ. ನಮ್ಮ ಫಾದರ್ ಜನ್ರೇಷನ್ನು, ಈಗ ನಮ್ಮ ಜನ್ರೇಷನ್ನು, ನಮ್ಮ ನೆಕ್ಸ್ಟ್ ಜನ್ರೇಷನ್ನು, ಅದಕ್ಕೆ ಒಂದು ಇದಿರುತ್ತೆ. ಯಾಕಂದರೆ ನಮ್ಮ ಜನ್ರೇಷನ್ ಇದೆಯಲ್ಲ, ತುಂಬ ವೇರಿಯೇಷನ್ ನೋಡಿರೋಂಥ ಜನ್ರೇಷನ್ನು. 2005ನೇ ಇಸ್ವಿಲಿ ಸ್ಟಾರ್ಟ್ ಆದಂಥ ಒಂದು ಮೊಬೈಲು 2003-4 ಇರಬೇಕು. ಈ ಎಲ್ಲ ಮೊಬೈಲು, ಆಧಾರ್ ಕಾರ್ಡಿಂದ ಆಧಾರ್ ಕಾರ್ಡ್ ತನಕ, ಮತ್ತು ಪಾನ್ ಕಾರ್ಡು, ಇವೆಲ್ಲ ಇಷ್ಟೊಂದೆಲ್ಲ ವೇರಿಯೇಷನ್ ನೋಡಿರೋ ಜನ್ರೇಷನ್ ನಾವೇ ಅನ್ಕೋತೀವಿ ಮೋಸ್ಟ್ಲಿ. ಆ ಜನರೇಷನ್ ವೇರಿಯನ್ಸ್ನೇ ಹೇಳಿ. ಸಾಯಿ ಸರ್ ಪಾತ್ರ ಅದು ತುಂಬ ಲೈವ್ಲಿಯಾಗಿ ನಮ್ಮ ಸುತ್ತ ಇರಕ್ಕಂಥ ಪಾತ್ರ. ಬಟ್ ನನಗೆ ಆ ಪಾತ್ರ ನಾನು ಬರೆದು ಮುಗಿಸಿದಾಗ ಇಷ್ಟು ದೊಡ್ಡ ಪಾತ್ರ ಮತ್ತು ಇಷ್ಟು ಎಮೋಷನಲಿ ಕ್ಯಾರಿ ಮಾಡೋಂಥ ಪಾತ್ರ ಯಾರು ಮಾಡೋದು, ಒಂದು ಎರಡು ಮೂರು ಚಾಯ್ಸ್ ಅಂದ್ಕೊಂಡು ನಾನು ಸಾರು, ಯಾಕಂತ ನಾನು ಆವಾಗಲೇ ಹೇಳಿದೆ, ಸಾರು ಕಾಮನ್ ಆಡಿಯನ್ ಥರ ಡಿಶ್ ಅಂತ ಆಗ್ತಾರೆ. ಅವ್ರಿಗೆ ಯಾವುದೋ ಸಿನಿಮಾ ಇನ್ಫ್ಲುಯೆನ್ಸ್ ಇಲ್ಲ ಆ ಥರದಲ್ಲೆಲ್ಲ. ಒಂದು ಸಿನಿಮಾ ನೋಡಿದಾಗ ಒಬ್ಬ ಕಾಮನ್ ಆಡಿಯನ್ ಏನಂತ ನಾನು ಅವರು ಫಸ್ಟ್ ಹೆಸರು ಹೇಳಿದ್ದೆ ಅವರು.
ನಾನು ನಮ್ಮ ಸತ್ಯ ಹರಿಶ್ಚಂದ್ರ ಅಂತ ಪಿಕ್ಚರ್ ನಡೀತಲ್ಲ, ಆ ಹುಡುಗ ಡೈರೆಕ್ಟರ್, ನನ್ನ ಅಸಿಸ್ಟೆಂಟು, ಅವ್ರ ಸಿನಿಮಾಲ್ಲಿ ಮಾಡ್ತಿದ್ರು. ಅವನ್ನ ಕೇಳಿದೆ, ಇಮಿಡಿಯೇಟಾಗಿ ಮಾತಾಡಿಕೊಟ್ರು ಅವರು. ಆಮೇಲೆ ಇವರು ಎಲ್ಲಿ ಯಾವುದೇ ಕೆಲಸಕ್ಕೆ ಹೇಳಿದ್ರು ಅದು ಇದಾಗೋದೇ ಇಲ್ಲ, ಪಟ್ ಪಟ್ ಅಂತ ಆಗುತ್ತೆ. ಅದೇ ಥರ ಸಾರ್ದು ಒಂದೇ ಅಪ್ರೋಚಲ್ಲಿ ಅದು ಮುಗಿ. ಇಲ್ಲ ಸರ್, ಆರ್ಟಿಸ್ಟ್ ಚೇಂಜ್ ಆಗಲ್ಲ, ಸೇಮ್ ಸೇಮ್ ಎಲ್ಲ ಭಾಷೆಗೂ ಸೇಮ್ ಆರ್ಟಿಸ್ಟ್ ಇರ್ತಾರೆ. ಈಗ ಸಾರು ಪಾನ್ ಇಂಡಿಯಾ ಆರ್ಟಿಸ್ಟ್ ಆಗಿ ನೋಡಿದ್ರೆ ಸಾರ್ ರೇಟು ನಾನು ಮತ್ತೆ ತೆಲುಗುಲಿ ಯಾರು ಬೇರೆ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ. ಇನ್ನೂ ಇದ್ದಾರೆ ಸರ್, ಕಾಸ್ಟಿಂಗ್ ಲಿಸ್ಟ್ ರಿಲೀಸ್ ಮಾಡ್ತೀನಿ. ಆಮೇಲೆ ಈ ಪೃಥ್ವಿ ಸರ್ ಅಷ್ಟೇ ತೆಲುಗು ಸಿನಿಮಾ ಮಾಡ್ತಿದ್ದಾರಂತೆ. ಸೊ ಹಾಗಾಗಿ ತೆಲುಗುಗೆ ನಾನು ಇನ್ನೊಬ್ಬ ಹೀರೋ ಹಾಕಿ ಮಾಡೋದೇನಿರುತ್ತೆ? ಮನ ಸರ್ ಹೋಲಿ, ನೀವು ಒಂದು ಕೆಲಸ ಮಾಡಿ ಸರ್, ನೀವು ಎಷ್ಟೊಂದು ಫೋಟೋ ತೆಗಿತೀರಲ್ಲ, ನನಗೊಂದು ಫೋಟೋ ಕೊಡಿ ಫಸ್ಟು. ಒಂದು ಫೋಟೋ ಕೊಡಲ್ಲ. ಹಾಂ, ಫೋಟೋ ಮಾಡಿರುತ್ತೆ ಎಲ್ಲರೂ ಇದೇ ಕಂಪ್ಲೇಂಟಾ? ಅಷ್ಟೇ ಅಲ್ವಾ?